ಮುಖ್ಯಮಂತ್ರಿಗಳು ಮೊದಲು ಕೂಡ ಎರಡು ದಿನಾಂಕವನ್ನು ಕೊಟ್ಟಿದ್ದರು. ಆದರೆ ಕಾರಣಾಂತರದಿಂದ, ಮುಖ್ಯಮಂತ್ರಿ ಕಾರ್ಯ ಒತ್ತಡದಿಂದ ಅದು ಮುಂದೂಡಲ್ಪಟ್ಟಿತ್ತು. ಹಾಗಾಗಿ ಅಂತಿಮವಾಗಿ ಅವರು 26ನೇ ತಾರೀಕು ಆಗ್ಬೋದಾ ಅಂತ ಕೇಳಿದರು. 26ನೇ ತಾರೀಕು ನಾವು ಕೂಡ ಒಪ್ಕೊಂಡ್ವಿ. ಆಮೇಲೆ ಮಹಾತ್ಮ ಗಾಂಧೀಜಿಯವರು ಬೆಳಗಾವಿಗೆ ಬಂದು 100 ವರ್ಷದ ಶುಭ ದಿವಸ ಅದು. ಹಾಗಾಗಿ ಆ ಕಾರ್ಯಕ್ರಮದಲ್ಲಿ ನಾನು ಭಾಗವಹಿಸಬೇಕು. ನಾನು ಸ್ವಾಗತ ಸಮಿತಿ ಅಧ್ಯಕ್ಷನಾಗಿ ಸಮಾಲೋಚನೆ ಮಾಡಿ ಇದೇ ತಿಂಗಳು 6 ಮತ್ತು 7ನೇ ತಾರೀಕು ನಾವು ಬರಬೇಕು, ಈ ಒಂದು ಜಯಂತಿ ಕಾರ್ಯಕ್ರಮ ಉದ್ಘಾಟನೆ ಮಾಡಬೇಕು ಅಂತ ಹೇಳಿ ಕೇಳ್ಕೊಂಡಿದ್ದೆ. ಅದರಂತೆ 2 ದಿವಸಗಳ ಈ ಒಂದು ಜಯಂತಿ ಕಾರ್ಯಕ್ರಮ ನಿಗದಿಯಾಗಿದೆ. 6ನೇ ತಾರೀಕು ಆರೋಗ್ಯ ಮೇಳ, JSS ವೈದ್ಯಕೀಯ ಕಾಲೇಜಿನ ಎಲ್ಲ ವೈದ್ಯಾಧಿಕಾರಿಗಳು, ಅವರೆಲ್ಲ ವಿಭಾಗದವರು ಕೂಡ ಬಂದು ಉಚಿತವಾಗಿ ಆರೋಗ್ಯ ತಪಾಸಣೆ ಮಾಡುವಂಥ, ಉಚಿತವಾದ ಔಷಧ ಉಪಚಾರ ವಿತರಣೆ ಮಾಡುವಂಥ ಕಾರ್ಯಕ್ರಮವನ್ನು ಮೊದಲನೇ ದಿವಸ ಹಮ್ಮಿಕೊಂಡಿದ್ದೇವೆ. ಅಂದು ನಮ್ಮ ಜಿಲ್ಲಾಡಳಿತದ ಎಲ್ಲ ಜಿಲ್ಲೆಯ ಹಿರಿಯ ಅಧಿಕಾರಿಗಳು, ಜಿಲ್ಲಾಧಿಕಾರಿಗಳಾದಂಥ ಶಿಲ್ಪಾನಾಥ್ ಅವರು ಮತ್ತು ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂಥ ಮೋಹನರವರು, ರೋಹಿತ್ ಅವರು ಮತ್ತು ಜಿಲ್ಲಾ ಆರೋಗ್ಯ ಅಧಿಕಾರಿ ಚಿದಂಬರಂ ಅವರು, ಮಿತ್ರ ಅವ್ರನ್ನೆಲ್ಲರೂ ಕೂಡ ಆಹ್ವಾನ ಮಾಡಿ ಮೊದಲನೇ ದಿನದ ಆರೋಗ್ಯ ಮೇಳದ ಉದ್ಘಾಟನೆಯನ್ನು ಅವರ ಅಮೃತ ಹಸ್ತದಿಂದ ಮಾಡಿಸ್ತಾ ಇದ್ದೀವಿ. ಆ ದಿನದ ಕಾರ್ಯಕ್ರಮದಲ್ಲಿ ಇತರ ಮುಖಂಡರು, ಆ ವೇದಿಕೆ ಮೇಲೆ ಮುಖ್ಯ ಅತಿಥಿಯಾಗಿ ಭಾಗವಹಿಸತಕ್ಕಂಥವರು ಯುವ ಉದ್ಯಮಿ ನಿಶಾಂತ್ ಅವರು. ಉದ್ಘಾಟನೆಗೊಂಡು ಎಲ್ಲ ಬರುವಂಥ ರೋಗಿ, ಬಡವರು, ಶ್ರೀಮಂತರು ಅನ್ನದೆ ಬರುವಂಥ ಎಲ್ಲ ರೋಗಿಗಳು ಕೂಡ ಉಚಿತವಾದ ಆರೋಗ್ಯ ತಪಾಸಣೆ ಮತ್ತು ಉಚಿತ ಔಷಧಿ ವಿತರಣೆ ಕಾರ್ಯಕ್ರಮವನ್ನು ಆ ದಿವಸ ಹಮ್ಮಿಕೊಂಡಿದ್ದೇವೆ. ಅವತ್ತಿನ ಉದ್ಘಾಟನೆಯನ್ನು ನಾನೀಗಾಗಲೇ ಹೇಳಿದಾಗೆ ನಮ್ಮ ಜಿಲ್ಲಾಧಿಕಾರಿಗಳು ಮಾಡಲಿದ್ದಾರೆ. ಭಾವಚಿತ್ರ ಮೆರವಣಿಗೆ ಕೊಳ್ಳೇಗಾಲದ JSS ಶಿಕ್ಷಣ ಸಂಸ್ಥೆ ಜನಪದ ಕಲಾ ತಂಡದ ಜೊತೆಗೂಡಿ 8:30ಕ್ಕೆ ಆ ಒಂದು ಮೆರವಣಿಗೆ ಪ್ರಾರಂಭ ಆಗಿ ಅದು ಅಂಬೇಡ್ಕರ್ ಸ್ಟ್ಯಾಚ್ಯೂ ಮುಖಾಂತರ ಡಾಕ್ಟರ್ ರಾಜ್ಕುಮಾರ್ ಬೀದಿ ಮುಖಾಂತರ ರಸ್ತೆ, ಅಂಬೇಡ್ಕರ್ ರಸ್ತೆ ಮತ್ತು ರಾಜ್ಕುಮಾರ್ ಅವರ ರಸ್ತೆ ಮುಖಾಂತರ MGS ಬೀದಿ ಸರ್ಕಲ್ ಬಂದು ಮತ್ತೆ ಅದು ನ್ಯಾಷನಲ್ ಸ್ಕೂಲ್ ಮೈದಾನವನ್ನು ಸೇರುತ್ತೆ. ನ್ಯಾಷನಲ್ ಸ್ಕೂಲ್ ಮೈದಾನದಲ್ಲಿ ಈ ಕಾರ್ಯಕ್ರಮವನ್ನು ಈಗ ರೂಪಿಸ್ಕೊಂಡಿದ್ವಿ. ಮೊದಲು MJSB ಗ್ರೌಂಡಲ್ಲಿ ರೂಪಿಸ್ಕೊಂಡಿದ್ವಿ. MJSB ಗ್ರೌಂಡಲ್ಲಿ KPSC, Karnataka Public Service Commission ಅವರು ಪರೀಕ್ಷೆಯನ್ನು ಇಟ್ಕೊಂಡಿದ್ದರಿಂದ ಶನಿವಾರ ಮತ್ತು ಭಾನುವಾರ ಆ ಪರೀಕ್ಷಾ ಶಾಲೆಗಳಿಗೆ ನಮ್ಮಿಂದ ತೊಡಕಾಗಬಾರ್ದು ಅಂತೇಳಿ ಈಗ ಚಿಕ್ಕ ಚೊಕ್ಕ ನ್ಯಾಷನಲ್ ಸ್ಕೂಲ್ ಮೈದಾನದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೇವೆ. ಅದು ಕಾರ್ಯಕ್ರಮ ವೇದಿಕೆ ಕಾರ್ಯಕ್ರಮ ಶುರುವಾಗೋದು ಮೆರವಣಿಗೆ ಒಂದು ಕಡೆ 8:30 9 ಗಂಟೆ ಪ್ರಾರಂಭ ಆದರೆ, ಇನ್ನೊಂದು ಕಡೆ 9 ಗಂಟೆಗೆ 9:30ಕ್ಕೆ ಮಾನ್ಯ ಮುಖ್ಯಮಂತ್ರಿಗಳು 12 ಗಂಟೆಗೆ ಬಂದು ಆ ಒಂದು ಕಾರ್ಯಕ್ರಮವನ್ನು ಉದ್ಘಾಟನೆ ಮಾಡುವವರೆಗೂ ಹೆಸರಾಂತ ಸುಗಮ ಸಂಗೀತ ವಿದುಷಿ ಅನ್ಯನ್ನ ಭಟ್ ಮತ್ತು ಅವ್ರ ತಂಡದವರಿಂದ ಅಲ್ಲಿ ಹಾಡುಗಾರಿಕೆಯನ್ನು ಹಮ್ಮಿಕೊಂಡಿದ್ದಾರೆ. ಭಾಳ ಹಳ್ಳಿ ಸೊಗಸಿನ ಹಾಡುಗಳನ್ನ ಹಾಡ್ತಕ್ಕಂಥವ್ರು, ಮಹದೇಶ್ವರನ ಕುರಿತಿರ್ಬೋದು, ವೆಂಕಟೇಶ್ವಾಮಿ ಸಿದ್ದಪ್ಪಾಜಿ ಹಾಡುಗಳಿರ್ಬೋದು, ಹೀಗೆ ಅವರು ಹಾಡುವಂಥ ಹಾಡನ್ನು ಅಲ್ಲಿ ಹಾಡಬೇಕು ಅಂತೇಳಿ ಅವ್ರನ್ನ ಎಸ್ ಸಿ ಮಹದೇವಪ್ಪ ಸಚಿವರು ಮತ್ತು ಹಣ್ಣುಗಳ ವಿತರಣವನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವರಾದಂಥ ದಿನೇಶ್ ಗುಂಡೂರಾವ್ರವರು, ಪ್ರತಿಭಾ ಪುರಸ್ಕಾರವನ್ನು ಮಧು ಬಂಗಾರಪ್ಪನವರು ಶಿಕ್ಷಣ ಸಚಿವರು ಮತ್ತು ಬಹುಮಾನ ವಿತರಣೆಯನ್ನು ಸ್ಥಳೀಯ ಶಾಸಕರು ಮಾಡ್ತಾರೆ. ಮುಖ್ಯ ಅತಿಥಿಗಳಾಗಿ ನಮ್ಮ ಲೋಕಸಭಾ ಸದಸ್ಯರಾದಂಥ ಸುನೀಲ್ ಬೋಸ್ ಅವರು, ಮಾನ್ಯ ಶಾಸಕರು ಅಧ್ಯಕ್ಷರಾದಂಥ ಮಾನ್ಯ ಸಿ ಪುಟ್ಟರಂಗಶೆಟ್ಟಿಯವರು, ಮತ್ತೋರ್ವ ವಿಧಾನಸಭಾ ಸದಸ್ಯರಾದಂಥ ಎಂ.ಆರ್. ಮಂಜುನಾಥ್ ಅವರು, ಮತ್ತೋರ್ವ ವಿಧಾನಸಭಾ ಸದಸ್ಯರಾದಂಥ ಮಾನ್ಯ ಎಚ್.ಎಂ. ಗಣೇಶ್ ಪ್ರಸಾದ್ ಅವರು, ರಾಜ್ಯದ ಅಧ್ಯಕ್ಷರಾದಂಥ ಅಖಿಲ ಭಾರತ ವೀರಶೈವ ಮಹಾಸಭಾದ ನಿವೃತ್ತ IPS ಅಧಿಕಾರಿ ಅಂತ ಶಂಕರ್ ದಿಬ್ಬಿಯವರು, ಮುದ್ರಣ ನಿಗಮದ ಅಧ್ಯಕ್ಷರಾದಂಥ ಮಾನ್ಯ ಎಸ್ ಜಯಣ್ಣವರು, ಕಾಡಾ ಅಧ್ಯಕ್ಷರಾದಂಥ ಮಾನ್ಯ ಪಿ ಮರಿಸ್ವಾಮಿಯವರು, ಗ್ಯಾರಂಟಿ ಯೋಜನೆ ಅನುಷ್ಠಾನ ಸಮಿತಿಯ ಜಿಲ್ಲಾಧ್ಯಕ್ಷ ಅಂತ ಪಿ ಚಂದ್ರು ಅವರು, ಹಾಗೆ.